ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದ್ದೀರಿ? ಎಲ್ಲರೂ ಆರಾಮಿದ್ರಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ನನ್ನ ಜೊತೆಗೆ ತನೂ ವಾಯ್ಸ್ ಕೊಡಕತ್ತೇನೆ ರೀ, ಏನು ಅನ್ಬೇಡ್ರಿ. ಅವ್ನ ಏನು ಮಾಡಿದ್ದು ಮಾಡ್ತಾನೆ, ಏನು ಬೈದರೂ ಬೈಯೋಕ್ಕಾಗಲ್ಲ, ಯಾಕಂದ್ರೆ ದೊಡ್ಡ ಜಗಳನ ತೆಗೆದ್ಬಿಡ್ತಾನೆ, ಸುಮ್ಮನೆ ಆಗೋದಿಲ್ಲ. ಹಾಗಾಗಿ ಸ್ನೇಹಿತರೆ ಬರ್ರಿ, ನಾನು ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಚಾಲೂ ಮಾಡೀನಿ. ಮಧ್ಯಾಹ್ನಕ್ಕೆ ಮುಂಜಾನೆ ಎಲ್ಲ ಸ್ವಲ್ಪ ಮನ್ವಿತಗೆ ಕೆಮ್ಮು ಚಲೋ ಆಗೈತೆ ರೀ. ಹಾಗಾಗಿ ನಾನು ಕ್ಯಾಮ್ರಾ ಏನು ಆನ್ ಮಾಡೋಕೆ ಹೋಗಲಿಲ್ಲ, ಒಂದು ಕಾಳಜಿ ಮಾಡೋದಾಯಿತು. ಹಂಗೆ ಸ್ಕೂಲ್ ಕಳ್ಸಿದೆ. ನಂಗೆ ಸ್ವಲ್ಪ ಟೆನ್ಷನ್ ಆಯ್ತು ಆ ಹುಡುಗನಿಗೆ. ಮತ್ತು ಅವಾಗೆಲ್ಲ ಒಂದು ವರ್ಷಾನುಗಟ್ಲೆ ಕಾಡಿರೋ ಕೆಮ್ಮು ಚಾಲು ಆಗೈತೆ. ಮತ್ತು ನಂಗೆ ಅದು ಅವ್ನ್ಗೆ ಆ ಥರ ಕೆಮ್ಮು ಬಂದ್ರೆ ಪೂರ್ತಿ ಟೆನ್ಷನ್ ಆಗ್ಬಿಡ್ತೀವಿ ನಾವು ಬರೀ ಗಂಡ ಹೆಂಡ್ತಿ. ಯಾಕಂದ್ರೆ ಅದರಿಂದ ಭಾಳ ಅನ್ಭವ್ಸೀವಿ ನಾವು. ಅದು ಮತ್ತೆ ಬಂದೈತಿ ನಮ್ಗೆ. ಅದು ಭಾಳ ಹೆಂಗಂದ್ರೆ ಮನ್ಸಿಗೆ ಭಾಳ ಇದಾಗ್ಬಿಡ್ತು, ನೋವು ಆಗ್ಬಿಡ್ತು, ಇದು ಹೆಂಗಪ್ಪ ಮತ್ತೆ ಬಂತಲ್ಲ ಅಂಥೇಳಿ. ಹಾಗಾಗಿ ಅವ್ನ್ಗೆ ಏನು ಒಲ್ಲದ ಮನಸ್ಸಿಂದ ಕಳ್ಸಿದ್ರಿ ಶಾಲೆಗೆ. ಹಂಗೆ ನೋಡಿದ್ರೆ ಕಳಿಸ್ಬಾರ್ದು ಅನ್ನೋ ಭಾಳ ಇದು ಇತ್ತು ನನಗೆ. ಆದ್ರೆ ಅವ್ನು ಇಲ್ಲ ಹೋಗ್ತೀನಿ ಮಮ್ಮಿ ನಾನು ಅಂಥೇಳಿ ಹೋದ. ಸ್ಕೂಲ್ ಮಾತ್ರ ಅಬ್ಸೆಂಟ್ ಮಾಡೋಕೆ ಒಲ್ಲ ಹುಡುಗ. ನಾವಾಗೆ ಬೈದು ಬಿಡಿಸಿದ್ರೆ ಬಿಡ್ತಾನೆ, ಏನಾಗಲ್ಲ ಒಂದಿನ ಅಬ್ಸೆಂಟ್ ಆದ್ರೆ ನೀನು ಅಂಥೇಳಿ. ಹಾಗಾಗಿ ಬೆಳಗ್ಗಿಂದ ಲಾಗ್ ಚಾಲು ಮಾಡೋಕ್ಕಾಗಲಿಲ್ಲ. ಇದು ಮಧ್ಯಾಹ್ನಕ್ಕೆ ಏನೋ ರೊಟ್ಟಿ ಪಲ್ಯ ಮಾಡಿದ್ರಿ. ಪಲ್ಯ ಅಂದ್ರೆ ಜುನ್ಕ ಪಲ್ಯ ಮಾಡಾಕತ್ತಿದ್ದೆ ನಾನು. ಇದು ಫಸ್ಟ್ ಟೈಮ್ ಜುನ್ಕ ಟ್ರೈ ಮಾಡಾಕತ್ತೀನಿ ನಾನು. ಜುನ್ಕ ಅಂದ್ರೆ ಹಿಟ್ಟಿನ ಪಲ್ಯ ಅಂತೀವಿ ರೀ ನಮ್ಮ ಕಡೆ, ಹಳ್ಳಿ ಕಡೆ ಎಲ್ಲ, ಉತ್ತರ ಕರ್ನಾಟಕ ಸೈಡ್ ಜುನ್ಕ ಅಂತೇಳಿ ಕೆಲವು ಕಡೆ ಅಂತಾರೆ. ನಿಮ್ಗೆ ಗೊತ್ತಾಗಲಿ ಅಂತೇಳಿ ಜುನ್ಕ ಅಂತ ಹೇಳಿದ್ದು ನಾನು. ಅದು ಏನಿಲ್ಲ ಸ್ನೇಹಿತರೆ, ಈಸಿಯಾಗಿ ಮಾಡ್ಬೋದು. ಆದರೆ ನಾನು ಅಂದ್ಕೊಂಡಿದ್ದೆ ಈಸಿಯಾಗಿ ಮಾಡ್ಬೋದು ಅಂತ, ಅದು ಹಾಗಿಲ್ಲ, ಅದು ಕಷ್ಟ ಐತಿ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಗಂಟು ಗಂಟು ಆಗ್ಬಿಡ್ತೈತಿ. ಹಾಗಾಗಿ ನಾನು ಟ್ರೈ ಮಾಡೋಣ ಅಂತೇಳಿ, ಆದ್ರೆ ಮಾಡೋ ರೀತಿ ಗೊತ್ತೈತ್ರಿ. ಆದ್ರೆ ಮಾಡ್ತಾ ಮಾಡ್ತಾ ಏನೋ ಒಂದು ಮಿಸ್ಟೇಕ್ ಮಾಡಿಕೊಂಡು ಎಲ್ಲ ಹದವಾಗಿ ಎಲ್ಲ ಕರೆಕ್ಟ್ ಹಾಕಿದೆ. ಅಲ್ಲೆಲ್ಲ ಮಾಡ್ಕೊಂಡು ನೋಡಿರಿ, ಜೀರಿಗೆ ಸಾಸ್ವೆ ಅದೆಲ್ಲ ಹಾಕಿ ಹಸಿ ಬೆಳ್ಳುಳ್ಳಿ ಮತ್ತು ಅಲ್ಲ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿನ ಕುಟ್ಟಿ ಇಟ್ಕೋಬೇಕು ರೀ ಫಸ್ಟಿಗೆ. ಆಮೇಲೆ ಇಲ್ಲಿ ಜೀರಿಗೆ ಸಾಸ್ವೆ ಉಳ್ಳಾಗಡ್ಡಿ ಅನ್ನೋಕ್ಕಿಂತ ಅದನ್ನ ಪೇಸ್ಟ್ ಹಾಕ್ಕೋಬೇಕು. ಆ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು ರೀ. ಆಮೇಲೆ ಟೊಮೆಟೊ ಹಣ್ಣು ಅದನ್ನೆಲ್ಲ ಹಾಕ್ಕೊಂಡು ಇದನ್ನ ಹಾಕ್ಬೇಕು ರೀ. ಹಾಕಿಂದ ಸ್ವಲ್ಪ ರುಚಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಏನದು ಉಪ್ಪು ಹಾಕಿಂದ ಇದ್ರಾಗ ಹಸಿಮೆಣ್ಸಿನ್ಕಾಯಿ ಹೆಚ್ಚು ಹಾಕಿರ್ತಲ್ಲ ರೀ, ಖಾರ ಪುಡಿ ಏನು ಹಾಕೋದು ಬೇಡ, ಯಾಕಂದ್ರೆ ಜಜ್ಜಿ ಹಾಕಿರ್ತೀವಲ್ಲ ಅಷ್ಟೇ. ಉಪ್ಪು ಒಂದು ಹಾಕಿ ಹುಣ್ಸೆ ಹುಳಿ ಹಿಂಡ್ಬೇಕು ರೀ. ಹುಣ್ಸೆ ಹುಳಿ ಹಿಂಡಿದ ಮೇಲೆ ಕುದಿಸ್ಬೇಕು ಅದನ್ನ, ಯಾಕಂದ್ರೆ ಹುಳಿ ಕುದಿಬೇಕು ರೀ. ಇಲ್ಲಿ ಈಗ ಕುದಿಯಾಕತ್ತೈತಲ್ಲ ರೀ, ಈ ಥರ ಕುದಿಬೇಕು ಅದು ಹುಳಿ. ಅಂದ್ರೆ ಅಡುಗೆ ಅದು ಏನು ಹಿಟ್ಟಿನ ಪಲ್ಯ ಜುನ್ಕ ಅನ್ನೋದು ರುಚಿ ಅಂತ ಸಖತ್ ಬರ್ತೈತೆ ರೀ. ಹಂಗಾಗಿ ಅದಕ್ಕೆ ಮಾಡಿಂದ ಈಗೇನು ಹಿಟ್ಟು ಕಲಸ್ಬಿಟ್ಟು ನೋಡಿರಿ. ಇದನ್ನು ಇಲ್ಲೇ ನಾನು ಮಾಡಿದೆ ಮಿಸ್ಟೇಕ್, ಯಾಕಂದ್ರೆ ನನ್ಗೆ ಸ್ವಲ್ಪ ಗಡಿಬಿಡಿ ಆಯಿತು, ಹಂಗಾಗಿ ಕನ್ಫ್ಯೂಸ್ ಮಾಡಿಕೊಂಡು. ಆ್ಯಕ್ಚುಲಿ ಈಗ ಅದು ಎಲ್ಲ ಒಗ್ಗರಣೆ ಹಾಕಿದ್ವಲ್ಲ ರೀ, ಅದಕ್ಕೆ ನೀರು ಹಾಕಬೇಕು. ನೀರು ಹಾಕಿ ಅದು ಕುದಿ ಬಿದ್ದಿಂದ ಇದನ್ನು ಕಲ್ಸಿದ ಹಿಟ್ಟು ಬಿಡಬೇಕಿತ್ತು. ನಾನು ಅಲ್ಲಿ ಮಿಸ್ಟೇಕ್ ಮಾಡಿ ಅದ್ರೊಳಗೆ ಹಾಕಿಬಿಟ್ಟೆ.
ನಂದ ಬಾಂಡಿಗಟ್ ಜನ್ಮ ಯಾಕೆ ಇಷ್ಟು ನಾಗ ಬಂದೈತೆ ಕೇಳ್ರಿ ಯಜಮಾನ್ರಿಗೆ. ಸೌ ಕಡಿ ಮಾಡಿಸ್ರಿ.
ಹಾಂ.
ಜುಣುಕ ಮಾಡಿನಲ್ರಿ, ಫಸ್ಟ್ ಟೈಮ್ ಮಾಡಿನಲ್ಲ, ಒಂಚೂರು ಅಲ್ಲೊಂದು ಇಲ್ಲೊಂದು ಚೂರು ಚೂರು ಗಂಟಾಗೈತೆ ಗಂಟಾಗೈತ್ರಿ. ಈಗ ನೋಡಿ ನಾಗ ಬಂದೈತಿ ಈಗ.
ಆದ್ರೆ ರುಚಿ ಮಾತ್ರ ನಿಜ ಹೇಳ್ತೀನಿ, ಅಷ್ಟು ಮಸ್ತ್ ಆಗೈತ್ರಿ. ಬೇಕಾದ್ರೆ ನಾನು ನಿಮ್ಗೆ ಇನ್ನೊಂದು ಸರಿ ಮಾಡಿದಾಗ ಗಂಟು ಆಗದಂಗೆ ಮಾಡಿ ತೋರಿಸ್ತೀನಿ ರೀ.
ಇನ್ನೊಂದ್ಸಲ ಮಾಡ್ದಾಗ ಕೇಳ್ತಾ ಅದಕ್ಕೆ ಬರ್ರಿ ತಿನ್ನೋರು.
ಅದಕ್ಕೆ ನಗು ಬಂದೈತೆ ಅವ್ರಿಗೆ, ಎಷ್ಟು ಚಲೋ ಐತೆಲ್ಲ ಜುಣುಕ ಅಂದ್ರೆ.
ಚಲೋ ಅಂತ ಆಗೈತೆ.
ಹೆಂಗಾರ ಯಾಕಾಗಲ್ದಕ್ಕ, ರುಚಿ ಇರ್ಬೇಕು ಅಡಿಗೆ ಅಷ್ಟು ಮೇನ್. ಚಪಾತಿ ಚೌಕರ ಬರಲಿ ಆಯ್ತಕಾರ ಬರಲಿ, ಚಪಾತಿ ಮೆತ್ತಗೆ ರುಚಿಯಾಗಿದ್ರೆ ಚಪಾತಿ.
ಚಲೋ. ಇಂಗ್ಲೀಷ್ ಏನಂತಾರಲ್ಲ ಮನೋರ್ ಅದಕ್ಕೆ ತ್ರಿಕೋನಕ್ಕೆ?
ಟ್ರಯಾಂಗಲ್.
ಟ್ರಯಾಂಗಲ್ ಬರಲಿ, ರೆಕ್ಟ್ಯಾಂಗಲ್ ಬರಲಿ, ತಿನ್ನಕ್ಕೆ ರುಚಿ ಇರ್ಬೇಕು.
ಹಾಂ, ಸರ್ಕಲ್ ಯಾರ ಬರಲಿ, ತಿನ್ನಕ್ಕೆ ರುಚಿ ಇರ್ಬೇಕು, ಬೆಂದಿರ್ಬೇಕು, ಅದು ಮೇನ್. ಅದು ಕುದ್ದು ಕುದ್ದು ಇಷ್ಟು ಹದ ಹಾಕಿನ್ರಿ ಅದಕ್ಕೆ ಅಷ್ಟು ಮಸ್ತಾಗಿ.
ನೀವು ನೋಡ್ರಿ ಎಷ್ಟು ಹೆದರ್ಸ್ಕೊಂತಾಳ ಆಕಿ ನಾನು ಅಂತೇಳಿ.
ನಾನು ಹೆದರ್ಸಾಡತ್ತಿಲ್ಲ ರೀ, ಇರೋ ಫ್ಯಾಕ್ಟ್ ಹೇಳಾಕತ್ತೀನಿ ರೀ.
ಚೌಕರಲ್ಲಿ ರೌಂಡಲ್ಲಿ ಮಾಡಿ ಹಾಕ್ತೀನಿ, ಮುಚ್ಕೊಂಡು ತಿನ್ಬೇಕು ಅಂದ್ರೆ ಲೆಕ್ಕ ಅದು. ಅದ ಆತ ಅವ್ರು ಹೇಳ್ತಾರ.
ಇಲ್ಲ ಇಲ್ಲ, ಇನ್ನು ಶೇಪ್ ಶೇಪ್ ಚೆಂದಾಗಿ ಮಾಡಿ ಹಸಿ ಬಿಸಿ ಮಾಡಾಕಿದ್ರೆ ಅದು ಆಗೋದಿಲ್ಲ.
ಸಣ್ಣಕನ ಮಕ್ಕಳೆಲ್ಲ ಲಗ್ನ ವಯಸ್ಸಿಗೆ ಬಂದ್ರು.
ಲಗ್ನ ಮಾಡ್ರಿ ಕನ್ಯೆ ಹುಡುಗ್ರು ನಾಳಿನ ಮಕ್ಳಿಗೆ ತನು ಮನಗ ತನು ಮನಗ.
ಮತ್ತೆ ನೀವು ಊಟ ಮಾಡ.
ಚಂದ ನೋಡಿ ಚಾಳಿ ಬಿಟ್ರು ಅಂತಾರಲ್ಲ ಹಂಗೆ, ಬರೀ ಚಂದ ಚಾರ ನೋಡ್ಬಾರ್ದು, ಯಾವ್ದ್ರಾಗ ಆತು ಗುಣ ನೋಡ್ಬೇಕು, ರುಚಿ ನೋಡ್ಬೇಕು.
ಅಷ್ಟಾಗ ಒಂದು ಮಾತು ಸ್ವಲ್ಪ ಗಂಟೆ ಆಗಿದ್ದ ಅಷ್ಟ ಅಂದಿನ, ಇಷ್ಟ ಕೇಳಾಕ ಕುಂತೆ ನಾನು.
ಹಾಂ, ಅದಕ್ಕೆ ಅಷ್ಟೇ ಯಾಕೆ ನಕ್ಕಿ ಮತ್ತೆ ನಂಗೆ ಹರ್ಟ್ ಆಗಂಗೆ ಇಲ್ರಿ.
ಹಿಂಗೆ ನೋಡ್ರಿ ಲಾಗನ ಹಿಂಗೆ ಹೇಳ್ತಿರ್ತಾಳ, ಮನ್ಯಾಗ ಹಿಂಗ ಜೀವನ ಹೇಳ್ತಾಳ.
ಹೆಂಗೆ ಕೊಕ್ ಕೊಕ್ನಾಗತ್ತಾರ ಗೊತ್ತನ? ನಾ ಒಂದು ಮಾತು ಅಂದಿದ್ದಕ್ಕೆ ಎಷ್ಟು ಚಲೋ ಐತಲ್ಲ ಹಿಟ್ಟಿನ ಪಲ್ಯ ಅಂದಿದ್ದಕ್ಕೆ. ನಾವು ಮಾಡೋ ಭಾಷೆದಾಗ ಜುಣ್ಕಲ್ರ ಹಿಟ್ಟಿನ ಪಲ್ಯ ಅಂತೀವಿ ಕರೆ.
ಆಕೆ ತನ್ನ ದುಬ್ಬ ತಾನು ಚಪ್ಪರ್ಸ್ಕೊಂತ ನಾನೇನ್ ಮಾಡೋದು?
ಹಾಂ ಹೌದ್ರಿ, ನಮ್ಗೆ ಯಾರೇ ಚಪ್ಪಲ್ ಸರಿ ಇಲ್ಲ, ನಾನು ಚಪ್ಪಲ್ಸಂತೀನಿ.
ನಾನು ಕಸ್ಬರ್ಗಿ ಇಡೀ ಕಟ್ಕೊಂಡು ಜಾರ್ಸಿದ್ವನ.
ಹೌದ್ರಿ, ನಮ್ಗೆ ಯಾರೂ ಇದು ಮಾಡೋರು ಇಲ್ಲ ಅಂದಾಗ ನಾನೇ ಚಪ್ಪರ್ಸಂತೀನಿ, ತಪ್ಪೇನಿಲ್ಲ.
ಈ ವರ್ಷ ಅವನು ಹೋಗುತ್ತಾರ ನಿಮಗೆ.
ಹ್ಞೂ ಹೌದಾರ ಬಿಡು, ನಮ್ಮ ವ್ಯೂವರ್ಸ್ ನನಗೆ ಹೇಳ್ತಾರೆ ಶಿಲ್ಪ ಅಕ್ಕ ಶ್ರಮಜೀವಿ ಅಂತಾರೆ, ನಂಗೆ ಖುಷಿ ಆಗತ್ತದ. ಈಗ ನಗ್ತಾವಡ್ರಿ ಈಗ ಇವ್ರು ಯಾರನ್ನ ಏನಂದ್ರೆ ನಂಬಲ್ರಿ, ಬರೇ ನಗ್ತಾರೆ ಎಲ್ಲದಕ್ಕೆ, ನಾನು ಹುಚ್ಚಿ ಮಾಡಿಬಿಟ್ರ.
ನೀವು ಬಿಡ್ರಿ, ನೀವು ಬಿಡ್ರಿ, ಟಿವಾಗ ಹೋಗಿ ಬಂದಿರಿ.
ಹ್ಞೂ ಹಾಂ, ಇದೊಂದು ಕಲ್ತಾರ ಈಗ ಮೊನ್ನೆ ಸೋಡಸ್ ಬಸ್ ಹೋಗಿ ಬಂದಾಗೇನ, ನೀವು ಬಿಡ್ರಿ ಟಿವ್ಯಾಗ ಬಂದಿರಿ ಅಂತೇಳಿ.
ನಾವೇನು ಮಾತಾಡ್ಲಿಕ್ಕೆ ಟ್ಯೂಷನ್ ಹೋಗಿ ಅಲ್ಲಿ ಮಾತಾಡಿ ಬಂದಿಲ್ಲ, ಅದು ಮೆಚ್ಚ ಅಂತದ್ದು ಚಪ್ಪರ್ಸಿನ ಅದು.
ಹ್ಞೂ ಹೌದು, ನೀ ಚಪ್ಪರ್ಸ ಬ್ಯಾಡ, ನೀನು ಎಳೆಯಲ್ಲ ಹಂಗೆ ಬೇಡ. ಇಲ್ಲಿ ನೋಡ್ರಿ, ಈಗ ನಾವು ಚಪಾತಿ ಜುಣ್ಕ ಹಿಟ್ಟಿನ ಪಲ್ಯ, ನಂಗೆ ಜುಣ್ಕ ಅನ್ನೋ ರೂಢಿ ಕಡಿಮೆ ರೀ, ಹಿಟ್ಟಿನ ಪಲ್ಯ.
ನಿಮ್ ಕಡೆ ಏನಂತೀರಿ? ಇವ್ರ ಕಡೆ ಜುಣಕ ಅಂತಾರೆ ಇದಕ್ಕೆ, ಇವ್ರ ಗದಗ ಸೈಡ್, ನಮ್ ಗದಗ ಬಿಡೋದು ಜುನ್ಕ ಅಂತಾರ.
ಹ್ಞೂ
ಬಟ್
ನಾವು ಹಿಟ್ಟಿನ ಪಲ್ಯ ಅಂತೀವಿ ಆಲ್ಮೋಸ್ಟ್, ಜುಣ್ಕ ಗೊತ್ತಿಲ್ಲ.
ಜುನ್ಕ ಅಂತ ಯಾವ ಕಡೆ ಅಂತಾರ ಮತ್ತೆ ಹೇಳ್ತಾರೆ, ಕಮೆಂಟ್ ಮಾಡಿ ನಿಮ್ ಕಡೆ ಹಿಟ್ಟಿನ ಪಲ್ಯಕ್ಕ
ನಾವು ಮುಂಡ್ರಿಗಿ ತಾಲೂಕು ನಮ್ಮೂರಾಗ, ಎಸ್ಪೆಷಲಿ ನಮ್ಮೂರಾಗ ಹಿಟ್ಟಿನ ಪಲ್ಯ ಮಾಡಿದ್ದೆ ಅಂತಾರೆ.
ನಿಮ್ ಹಂಗಂತ್ರ ಯಾಕಂದ್ರೆ ಈಗ ಫಾರಿನ್ ತರ ಮಾಡ್ತಿರ್ತಾವ
ನಂಗೆ ಗೊತ್ತಿಲ್ಲಪ್ಪ, ನಾವಂತ ಹಿಟ್ಟಿನ ಪಲ್ಯ ನಮ್ಮ ತವ್ರ ಮನೆಗೆಲ್ಲ ಹಿಂಗೆ ಮಾಡಿದಾಗ ಹಿಟ್ಟಿನ ಪಲ್ಯ ಮಾಡೀನಿ.
ಹಿಟ್ಟಿನ ಪಲ್ಯ ಜುಣಕ ಅಂತ ಯಾವ ಸೈಡ್ ಅಂತಾರೆ ಹೇಳ್ರಿ.
ಹಿಟ್ಟಿನ ಜುಣ್ಕ ಅಂತ ಉತ್ತರ ಕನ್ನಡ ಸೈಡ ಅಂತಾರೆ ರೀ. ಒಂದೊಂದು ತಾಲೂಕ್ನಾಗ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರ್ತಾವೆ ಒಂದೊಂದಕ್ಕೆ ಕರೆಯೋದು.
ಕೆಲವೊಂದು ತಾಲೂಕಿನಾಗ ಒಂಥರ ಡಿಫ್ರೆನ್ಸ್ ಇರ್ತದೆ ತಾಲೂಕು ಅದು.
ಈಗ ಇದು ನಾವು ಎಳ್ಳು ಅಂಶಾಗ ಹಸ್ರು ಚರ್ಗ ಚೆಲ್ತೀವಿಲ್ಲ, ನಮ್ಮ ಮೇವುಂಡ್ಯಾಗ ನಮಾಗ ನಮ್ಮ ಅಮ್ಮನೂರು ನಮ್ಮೂರು 7 ಕಿಲೋಮೀಟ್ರ್ ಡಿಫ್ರೆನ್ಸ್ ಇಲ್ಲನ.
ಹ್ಮ್
ಈ ರೇಣುಕಾರ ಊರು ಹೇಳಾಕತ್ತೀನಿ.
ಹ್ಮ್ ಹ್ಮ್
ಇವರು ಶಿಗ್ಗಿ ಓಣ್ಯಾಗ ಮಾಡ್ತಾರೆ, ಅದನ್ನು ನಾವು ಎಳ್ಳು ಅಮಾಸೆಗೆ ಮಾಡ್ತೀವಿ.
ಹೌದ್ರಿ.
ಹಾಂ, ಹಿಂಗಿರ್ತಾವೆ. ಈಗ ಊಟ ಮುಗಿಸ್ರಿ, ಮತ್ತೆ ಕಂಟಿನ್ಯೂ ಮಾಡ್ತೀರಿ. ನೋಡಿ, ಜುಣ್ಕ ಚಪಾತಿ ಅನ್ನ, ಅನ್ನಕ್ಕಾಗುತ್ತೆ ಚಪಾತಿಗಾಗುತ್ತೆ.
ಸ್ನೇಹಿತರೆ, ಈಗ ನೋಡ್ರಿ ನಮ್ಮದು ರಾತ್ರಿ ಅಡುಗೆ ನಡೆದೈತಿ. ಈ ಕಡೆ ಇದು ಕುಕ್ಕರ್ ಮತ್ತು ಏನೋ ಆಗಕತ್ತೈತಿ, ಅದಕ್ಕೆ ಆಗಲಿಲ್ಲ ಸಿಟಿ, ಹಂಗಾಗಿ ಇಮ್ರಾನ ಮಾಡೀನಿ. ಆದ್ರೆ ಸಣ್ಣ ಅಕ್ಕಿ ನುಚ್ಚಕ್ಕಿ ಅಂತೀವಿ ರೀ ನಾವು, ಅದ್ರ ಅನ್ನಿದು. ಈ ಕಡೆ ಸಾರಿಗೆ ಟೊಮೆಟೊ ಹಣ್ಣು ಇವನ್ನೆಲ್ಲ ಹುರಿದಿಟ್ಟಿವಿ. ಓ ಓ ಓ ಬರ್ತೀನಿ ಕಣ್ಣು ಮುಚ್ಕೊಂಡು ಹೋಗ್ಬೇಕಂತ ಅವ್ರು ಏನೋ ತೋರಿಸ್ತಾರಂತ. ಓ ಸಾರಿಗೆ ರೆಡಿ ಮಾಡತ್ತಾಳ ರೇಣುಕಾ. ಹಾಂ ನಡಿ, ಹಾಂ ಕಣ್ಣು ಮುಚ್ಕೊಂಡ್ ಬಂದಿ ನಡಿ, ಕಣ್ಣು ಮುಚ್ಚಿ ನಡಿ ನೀ, ನಾನು ಬಿಡು. ಏನಪ್ಪಾಜಿ ಏನೋ ತೋರ್ಸಾಕತ್ತೇನ್ರಿ? ಏನು ಏನು ಮಾಡಾಕತ್ತಿಲ್ಲ ಕಂದ?
ದೊಡ್ಡಿ
ಡಾಗಿ ಎಲ್ಲಿ ತೋರ್ಸು. ಹಾಯ್,
ಈ ಸ್ವಲ್ಪ ಹಗ್ಗ ಮಾಡಕ್ ಕುಂತಿದ್ರೆ ಆಗ್ಬಿಡ್ತದೆ. ಹಿಂಗ
ಸೂಪರ್ ಮಾಡಿಯಲ್ಲ, ಮೊನ್ನೆ ಕಲ್ಸಿದ್ರಲ್ಲ ಒಳ್ಳೆ, ಇವತ್ತು ನೀವು ಒಬ್ಬನ ಮಾಡ್ದೇನಾ? ಹಾಂ ಜಾಣ ನೀನು.
ಅಲ್ಲೊಂದು ಒಮ್ಮೆ ನೋಡ್ಕೊಂಡು ಮಾಡ್ಬಿಡ್ತೀನಿ.
ಹೌದಾ? ಹ್ಞೂ ಸರಿ, ಮಸ್ತ್ ಐತಿ ನೋಡ್ರಿ. ನಮ್ಮ ಮನು ಮೊನ್ನೆ ಅವ್ರ ಕ್ಲಾಸ್ನಾಗ ಕಲ್ಸಿದ್ರಂತ ಕ್ರಿಯೇಟಿವಿಟಿ, ಇವತ್ತು ಒಬ್ಬನೇ ಕುತ್ಕೊಂಡು ಮಾಡ್ಯಾನ.
ಈ ಥರ ಮಾಡಿಲ್ಲ.
ಹಾಂ ಇದು ಅವ್ರ ಮ್ಯಾಮ್ ಮಾಡಿಸಿದ್ರಿ ಮೊನ್ನೆ, ಇಲ್ಲೈತೆ ನೋಡ್ರಿ, ಪ್ಲೇನ್ ಹಾಳೆ ಮಾಡ್ಸ್ಯಾರ, ಇವನು ಇದ್ರಾಗ ಮಾಡ್ಯಾನ. ಹೌದು ಕಂದ, ಚಂದಾಗೈತಿ.
ಯಾರು ಯಾರು ಸೆನ್ಸ್ ಟು ಸೆಮ್ ಆಗ್ಯಾವ.
ಹಾಂ ಎರಡು ಸೇಮ್ ಟು ಸೇಮ್ ಆಗ್ಯಾವ.
ಇದು ಕಾರ್ನರ್ ಮಾಡಿ ನಾನು ಮ್ಯಾಮ್ ಕಾರ್ನರ್ ಕೊಟ್ಟಿದ್ದು ಮಾಡಿ.
ಹ್ಞೂ ಹ್ಞೂ
ಇದು ಕಡ್ಡಿ ಯಾರು ಮೂಗು, ಇದು ನಾಲ್ಗೆ, ಹಿಂಗ್ ಬಾಯಿ ಮುಚ್ಚಾಗ್ಬಿಡ್ತೈತೆ.
ಹ್ಞೂ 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 ನಾಲ್ಗೆ ಓಕೆ. ಹಾಂ ಬಾಯಿ ಮುಚ್ಚಕ್ಕೆ ಬರ್ತೈತಿ.
ಇದು ಹಂಗ ಹಂಗ ನಾವು ಒಂದು ಬುಕ್ ಒಳಗಿಟ್ಕೊ.
ಹ್ಞೂ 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 ಸರಿ ಇಟ್ಕೋ. ಇವರು ಟ್ರೈಫೋಡ್ ನೋಡ್ರಿ ಎಲ್ಲೆಲ್ಲಿ ಹೋಗ್ದಾರ ಏನ್ತನ. ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಇವತ್ತು ನಾನು ಮುಂಜಾನೆ ಲಾಗ್ ಚಾಲೂ ಮಾಡೀನಿ ರೀ. ಈಗ ಮನ್ವಿತ ಹೋದ ಸ್ಕೂಲ್ಗೆ. ನೀರು ಬಂದವ್ರಿ, ಎಲ್ಲಿ ನೀರು ಹಿಡಿಯಾಕತ್ತೀವಿ. ಹೋಗಂದ ಏನಪ್ಪ ಏನೋ ತೋರ್ಸಾಕತ್ತಂತ ಏನದ ನೀರು ಬಂದವ್ರಿ, ಮೋಟ್ರ್ ಹಚ್ಚೀವಿ, ಒಳಗೆ ಹಿಡ್ದಾತು. ಹ್ಞೂ
ಮಮ್ಮಿ
ಹ್ಞೂ ಈಗ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟು ತಿಂದು ಮನು ಡಬ್ಬಿ ತೊಗೊಂಡು ಹೋದ. ಯಜಮಾನ್ರು ನೋಡ್ರಿ ಅಲ್ಲಿ ಏನು ತಯಾರಿ ನಡೆಸ್ಯಾರ. ಇವತ್ತಿನ ಲಾಗ್ ಏನಂತ ಗೊತ್ತಿರ್ತಲ್ಲ ನಿಮ್ಗೆ. ರೇಣುಕಾ ಊರಿಗೆ ಹೊಂಟಾಳ್ರಿ ಇವತ್ತು.
ಉಪ್ಪಿಟ್ಟು
ಹೋಪ.
ಇದು ಬಿಸ್ಕೆಟ್ ಫೇಮಸ್ ಅಲ್ಲ ನಮ್ಮ ಅಂಗಡ್ಯಾಗ, ಚಲೋ ಇರ್ತಾವಲ್ಲ, ಹಂಗಾಗಿ ಇದು ಪಾಪಡ್ ಐತಲ್ಲ
ಹಾಂ ನಮ್ಮ ಪ್ರೀತು ಐತಲ್ರಿ, ತಿಂತೈತೆ ಅಂತೇಳಿ ಬಿಸ್ಕೆಟ್ ತೊಗೊಂಬಂದ್ರು.
ಆರ್ಡರ್ ಮಾಡಿ ಕಾಸು. ಇದು ನಮ್ಮ ಅಂಗಡಿ ಟೀ ಪುಡಿ. ಅವ್ರ ಅಜ್ಜಿಗೆ ಟೀ ಅಂದ್ರೆ ಭಾಳ ಇಷ್ಟ ಅಲ್ಲ ನಮ್ಮ ಅಜ್ಜಿಗೆ, ಅದಕ್ಕೆ ಕೊಟ್ಟು ಕಳ್ಸಾತ್ತೀವಿ 1 ಕೆಜಿ.
ನಮ್ಮ ಅಂಗಡಿನ ಚಾ ಪುಡಿ ಇಷ್ಟ, ಎಲ್ಲರೂ ಇಷ್ಟಪಡ್ತಾರೆ, ಚಲೋ ಇರುತ್ತಲ್ಲ, ಹಾಗಾಗಿ ತೊಗೊಂಡು ಹೋಗವ ಅಲ್ಲಿ. ನಮ್ಮಮ್ಮ ಅಂತ ಭಾಳ ಜೀವ ಚಾಕ, ಎಲ್ಲರೂ ಜೀವದಾರ ಅಲ್ಲಿ ಚಾಕ. ಹಾಗಾಗಿ ಟೋಟಲಿ ಮನೆಯವ್ರಿಗೆ ಮತ್ತು ಅಮ್ಮಗಲ್ ಮತ್ತೆ ರೇಣುಕಾ ಹೋಗಿ ಅಮ್ಮಗ ಆಟ ಮಾಡಿಕೊಟ್ಟ.
ಮತ್ತು
ಬೇಯಮ್ಮ ನಿಂಗೆ ಅಂತೇಳಿ ಹೇಳ್ಕೊ ಅವಳು ಬ್ಯಾಗ್ ಕೈಡಿ ನೀವು ಒಬ್ಬಕ್ಕೆ ಕುಡಿ ಅಂದಾಳ ಮತ್ತೆ.
ಮನ್ಯಾಗಿದ್ದಾರೆ ಅಮ್ಮಗೆ ಅಟ್ಟ ಕಾಸು ಕೊಡು, ಅದನ್ನ ನಮ್ಗೇನು ಬೇಡ ಅಂದಿದ್ದಾರೆ.
ಹಾಂ ಮತ್ತೆ ಅವರು ಅಂದ್ಗಿಂದಾರ ಒಟ್ಟು ಎಲ್ರಿಗೆ ಅಂತ ಕೊಟ್ಟಿದ್ರು.
ಎಲ್ಲರಿಗೂ ಒಟ್ಟ ಇಷ್ಟ ರೀ ಅವ್ರಿಗೆ ಅದು.
ಮೇನೆ ನಮ್ಮ ಹುಡುಗ ಪ್ರೀತುಗೂ ಚಾ ಅಂದ್ರೆ ಭಾಳ ಇಷ್ಟ. ಹ್ಞೂ
ಕವರ್ ಕಟ್ಟದೇನಂತೇಳಿ ಡಬ್ಬಿ ಇದ್ದು ಹೇಳಿದಾರ.
ಹಾಂ ರೀ, ಅವು ಹಳೆ ಕಟ್ಟೆದ ಸುಮ್ಮನೆ ಹರಿದು ಉಗುರು ಕಿತ್ತಾಗೆ ಹರಿದೋಕು ಅಂತ ಡಬ್ಬಿಗೆ ಹಾಕಿವ್ರಿ.
ಎಕ್ಸ್ಟ್ರಾ ಎಕ್ಸ್ಟ್ರಾ ಡಬ್ಬಿ ಇದ್ದರೆ ಹಂಗಾಗಿ ಡಬ್ಬಿ ಕೊಡತ್ತಿ. ನಾವು ನೀರು ನೋಡ್ಬರ್ತೀವಿ ಮೇಲೆ ಏನ.
ಹೋರಿ ಏನಾತ ಅದೇನ ಬಡ್ ಬಡ್ ಮಾಡಾಕತ್ತೈತೆ. ನಾವು ನೀರು ಜೋರಿದ್ದಂಗೆ ಐತಲ್ರಿ ಅದು.
ಬಿಡ ಅಷ್ಟೇ ಐತಿ ಬಿಡ.
ಅದು ಇಲ್ಲ, ಪೈಪ್ 2-3 ಸಲ ಕಿತ್ತೈತಿ ಈಗಾಗಲೇ. ಈಗ ನಮ್ಮ ರೇಣುಕಾ ರೆಡಿ ಆಗತ್ತಾಳ್ರಿ, ಜಳಕಕ್ಕೆ ಹೋಗ್ಯಾಳ. ಈ ಕಡೆ ನಾಷ್ಟ ನೋಡ್ರಿ, ಉಪ್ಪಿಟ್ಟು ಮಾಡೀನಿ. ಉಪ್ಪಿಟ್ಟು ತಿಂದು ಮತ್ತು ಇಲ್ಲಿ ನೋಡ್ರಿ ಖರ್ಚು ಮರ ಹಚ್ಚಿಟ್ಟಿದ್ದೆ ನೀನು ಸಂಜೆ. ಇವು ಉಪ್ಪಿಟ್ಟು ಮತ್ತು ಡಾಣಿ ಅದಾವ ಹಾಕೊಂಡು ತಿಂದು ನಾಷ್ಟಾನ ಸಾಕಷ್ಟೈತ್ರಿ, ಚಾ ಆಗೈತೆ ಅಂತ. ಇವತ್ತು ಬೇಗ ಎದ್ದೀವಿ ನಾವು, ಹಾಗಾಗಿ ಎಲ್ಲ ಆಗೈತಿ. ಇಷ್ಟೊತ್ತನ್ನತ್ಲೆ 8:30 ಅನ್ನತ್ಲೆ ಎಲ್ಲ ಮುಗ್ದೈತಿ. ಬರ್ರಿ, ಮತ್ತೆ ಏನೇನೆಲ್ಲ ಆಗುತ್ತೆ ಇವತ್ತಿನ ದಿನ ನೋಡೋಣ ಅಂತ. ಈಗ ನೋಡ್ರಿ ಸ್ನೇಹಿತರೆ, ನಾಷ್ಟ ಎಲ್ಲ ಆಯ್ತು ರೀ ಇಷ್ಟ್ರದ್ದು.
ಚಾರ್ ಕುಡಿಯೋದನ್ನ.
ಚಾ ನಂದು ಆರು ಕುಡಿದ್ರು ನಾನು ಹಂಗೆ ಹೊಡಿತು ನೋಡ್ರಿ. ನಾನು ಭಾಳ ಕೆಲಸ ಮಾಡ್ತೀನಲ್ರಿ, ಬರೀ ನಂದು ಆರ ಚಾ ಆರ ಊಟ ಅದಲ್ಲ. ರೆಡಿ ಆಗ್ಯಾರ ಇಬ್ಬರು ಯಜಮಾನ್ರು. ಗದಗವ್ರಿಗೆ ಹೋಗ್ಬಿಟ್ಟು ಅವರು ಬರ್ತಾರೆ ವಾಪಸ್ಸು. ಖರ್ಚಿಫ್ ಅಲ್ಲೇ ಅದ ನೋಡ್ರಿ ಬಟ್ಟೆ. ಹಾಂ ತೋರಿ ತೋರಿ, ಅದನ್ನ ನಿನ್ನ ಮೊನ್ನೆ ಒಗ್ದಿದ್ದು.
ತಗೋರಿ.
ಹ್ಞೂ.
ಹಾಂ, ಹೋಗಿ ಬನ್ರಿ, ಹೋರಿ.
ಟೈಮ್ ಎಷ್ಟಾಗೈತೆ ರೀ?
ಐತೆ ಟೈಮ್ ಇದು. ಆಟೋಗೆ ಹೋಗ್ಲೇನ?
9:35 ಆತು. ಕರೆಕ್ಟ್ ಟ್ರೈನ್ ಎಷ್ಟಕ್ಕೆ ಐತ್ರಿ ಈಗ?
10 ಗಂಟೆಗೆ ಐತ್ರಿ.
10 ಗಂಟೆಗೆ ಐತೇನು ರೀ? ಹಾಂ, ಹಾಗಾದ್ರೆ 9:35 ಐತಿ.
9:30 ಆಗುತ್ತೆ.
ಇಲ್ಲಿಂದ ಅಟ್ ಸೀದಾ ಟಮ್ ಟಮ್ಗೆ ಹೋಗ್ರಿ, ಸಿಗುತ್ತಾ ಒಂದು ಟಮ್ ಟಮ್ಗೆ ಎಷ್ಟೊತ್ತಾಗತ್ತೆ ರೀ?
ಅವ್ರು ಯಾರು ಇರೋದಿಲ್ಲ, ನಮ್ಮನ್ನ ಬಿಟ್ಬಿಡ್ತಾರೆ ಸೀದಾ. ಅರ್ಧ ತಾಸು ಆಗುತ್ತೆ.
ಹೌದಾ? ಬಾಂಡೆ ಅದಾವ್ರಿ, ನಾಷ್ಟ ಮಾಡಿದ್ದು ತಿಕ್ಬೇಕು ಆಮೇಲೆ.
ಸರಿ, ನನಗೆ ಯಾಕೆ ಕಾಲ್ ಬರತ್ತೀನಿ?
ನೀ ರೆಡಿ ಆಗ್ತಲ್ಲ, ತೋರ್ಸಾಕತ್ತೀನಿ ನೀನು.
ಹಾಂ,
ಸಸಿ ಬಿಟ್ಟು ಬರಕ್ಕೆ ನೋಡ್ರಿ ಎಷ್ಟು ಚಂದ ರೆಡಿ ಆಗಿ ಹೊಂಟ್ರ.
ಏನಿಲ್ಲ, ಹನಿ ರಾವ್ ರಾವ್ ಅಂತ ಏನು ರಾವ್ ರಾವ್ ಕಾಣತ್ತೆ, ಕುಂಕುಮ ಹಚ್ಕೊಂಡು ಅಷ್ಟೇ.
ಹೌದನ ರೀ? ಫ್ಯಾಮ್ಲಿ ಫೋಟೋ ಒಂದು ದೊಡ್ಡದು ಮಾಡ್ಸನ್ರಿ ಇನ್ನೊಂದು.
ಹಾಂ, ಮಾಡ್ಸನ್ರಿ.
ಹ್ಞೂ, ಏ ಚೆಂದ ಐತೆ, ನೀವು ಇನ್ನೊಂದು ಮಾಡ್ಸನ್ಲೇ ರೀ ನಿನ್ಗೆ? ದೊಡ್ಡ ಮಾಡಿಸ್ಬೇಕಲ್ಲ, ಈಗ ದೊಡ್ಡರಾಗಿರಲ್ಲ ತನು ಮನು. ಸ್ನೇಹಿತರೆ ನೋಡ್ರಿ, 10 ಗಂಟೆ ಟ್ರೈನ್ ಐತಿ.
ಬ್ಯಾಕ್ ಕ್ಯಾಮ್ರಾ ಇಡಿ, ನಿನ್ನ ನೋಡ್ಬೇಕ, ನಮ್ಮನ್ನ ನೋಡಿ ಸ್ವಲ್ಪ ಮಂದಿ.
ಬೇಡ, ಈಗ ನಾ ಹಿಂಗೆ ಮಾತಾಡಕತ್ತೀನಿ. ಟ್ರೈನ್ ಐತೆ ಅಂದ್ರೆ 10 ಗಂಟೆದು ಮುಂಬೈ ಎಕ್ಸ್ಪ್ರೆಸ್, ಹಂಗಾಗಿ ಅವಸರ ಮಾಡಿ ಹೊಂಟಾರ. 9:35 ಆಗೈತಿ.
ನಮ್ಮ ರೇಣುಕಾ ಭಾಳ ಊರಿಗೆ ಹೊಂಟಾಡ. ನಂಗಂತೂ ಭಾಳ ಭಾಳ ಬೇಜಾರಾಗೈತಿ. ಅವ್ರ ಅಕ್ಕ ಎಷ್ಟು ಬೇಜಾರೈತೆ ಗೊತ್ತಿಲ್ಲ. ಯಾಕಂತಂದ್ರೆ ನನಗೆ ಭಾಳ ಒಂಥರ ಹಗುರಾಗಿತ್ತು ಹಾಗೆ ಮನೆ ಕಡೆ.
ಯಾಕಂದ್ರೆ ಮನೆಗೆ ಒಬ್ರು ಅದಾರ ಅನ್ನೋದು. ಈಗ ನಾ ಒಬ್ಬಾಕಿ ಭಾಳ ಕಿರಿಕಿರಿ ಕೊಡ್ತೀನಿ ಅವ್ರಿಗೆ.
ಕಿರಿಕಿರಿ ಕೊಡ್ತಾಳೆ, ಇಲ್ಲಿ ಬಂತು ಅಲ್ಲಿ ಬಂತು ಅಂತ ಕಿರಿಕಿರಿ ಕೊಡ್ತಾಳ್ರಿ. ಹಂಗಾಗಿ
ಹೌದ್ರಿ, ಒಬ್ರ ಇರೋಕ್ಕಿಂತ ಹೊಸ ಜಾಗ ಅಲ್ರಿ, ಜೊತೆಗಿದ್ದಾಗ ಬೇರೆನ ಇರ್ತೈತಿ.
ನಡಿ.
ಇನ್ನೈತೆ ನೋಡ್ರಿ ಇವತ್ತಿಂದ ಬೇರೆ ಜರ್ನಿ ನಂದು.
ಬ್ಯಾಡ್ತಾ ಇಲ್ಲ ಮತ್ತಾನು
ಬ್ಯಾಡ ತಂಬ. ಇವರು ಇಲ್ಲಿ ದನ ದನ ಬರ್ತಾವಲ್ರಿ, ರೊಟ್ಟಿ ಅದನ್ನ ಕೊಟ್ಟು ಕೊಟ್ಟು ಹಾಲು ಹಚ್ಚಾರ, ಅವು ಬಂದ್ಬಿಡ್ತಾವ.
ಒಲ್ಲಿ ಬಾ ಹೊಡಿ.
ಬರ್ರಿ ನೋಡ್ರಿ, ಟಮ್ ಟಮ್ಗೆ ಹೇಳಕ್ಕೆ ಬರಲ್ಲ, ಟ್ರೈನ್ ಮಿಸ್ ಆಗ್ಬೋದು ಅಂತೇಳಿ ನಮ್ಮ ಗಾಡಿಗೆ ಹೊಂಟ್ರಿ. ಏ ಪೆಡಲ್ ತಗೋ ಅವನ್ನ.
ಹುಷಾರ ಹಂಗಿದ್ದು ನುಟ್ವ ಹಿಂದೆ ಅದನ್ನ ಸೀದಾ ಕೊಡು, ಹಿಡ್ಕೊ ಹಿಂದೆ.
ಇಲ್ಲೇ.
ಹಾಂ ಸರಿ, ಬಾಯ್.
ಹಾಂ, ಬಾಯ್ ಬಾಯ್. ದನ ಜೋರು ಓಡಿಸು.
ಬಾಯ್ ಬಾಯ್. ಹೋಗಲ್ಲಪ್ಪ, ನಂಗೆ ಹೋಗಲ್ಲ, ಅವು ಬೆಕ್ಕ ಹೋಗಲ್ಲ ಇಲ್ಲಿ ಹೆದ್ರಿ.
ಮಮ್ಮಿ
ಹಾಂ. ಹ್ಞೂ ಕಂದ, ರೇಣುಕಂಟಿ ಊರಿಗೆ ಹೋದ್ಲು ನೋಡು. ಹ್ಞೂ. ಸ್ನೇಹಿತರೆ, ಈಗ ನೋಡ್ರಿ, ರೇಣುಕಾ ಯಜಮಾನ್ರೆಲ್ಲ ಹೋದ್ಮೇಲೆ ಎಲ್ಲ ಕೆಲಸ ಹಂಗಾಗಿತ್ತು ರೀ. ಇಲ್ಲಿ ನೋಡ್ರಿ, ಅಷ್ಟು ಬಟ್ಟೆ ಒಣ ಬಟ್ಟೆ ಒಗೆದು, ಬಾಂಡೆ ಇದ್ದಲ್ರಿ, ಬಾಂಡೆ ತಿಕ್ಕಿ ಕಸ ಅಂದು ತನುಗ ಮನೆ ಹೋಗೋ ನಾಷ್ಟ ಮಾಡಿಸಿರ್ತೀನಿ ರೀ. ಸ್ವಲ್ಪ ಮಾಡಿರ್ತಾನೆ ದಿನ ಹಂಗೆ. ಮತ್ತು 11, 11:30 ಸುಮಾರು ಮತ್ತೆ ಒಂದು ಸರಿ ನಾಷ್ಟ ಮಾಡಿಸ್ಬೇಕ್ರಿ. ಈಗ ಅದನ್ನ ಮಾಡಿಸಿದೆ. ಈಗ ಹೊರಗೆ ಗಾಡ್ಯಾಗ ಆಟ ಆಡಕತ್ತಾನ ರೀ ಕುಂತು. ಈಗ ನಮ್ಮದು ಅಡುಗೆ ಮನೆ ಎಲ್ಲ ಬೆಳಗ್ಗೆಯಿಂದ ನಾಷ್ಟ ಅದೆಲ್ಲ ಆದಮೇಲೆ ಕ್ಲೀನ್ ಆತ್ರಿ. ನೋಡಿರಿ, ಎಲ್ಲ ಪೂರ್ತಿ ಸ್ವಚ್ಛ ಐತಿ. ಈಗ ಅಡುಗೆ ಮಾಡಬೇಕು. ಮನ್ವಿತ್ ಬರೋ ಅಷ್ಟೊತ್ತಿಗೆ ಬಿಸಿದು ಏನಾದರೂ ಮಾಡ್ತೀನಿ. ಈಗ ಯಜಮಾನ್ರು ಇವತ್ತು ಸಂಜೆ ಬರ್ತಾರೆ. ಮಧ್ಯಾಹ್ನ ಊಟ ಅಂದ್ರೆ ನಾವೇ ಮೂವರೇ ಜನ. ಹಾಗಾಗಿ ಬಿಸಿದು 1 ಗಂಟೆ ಸುಮಾರು ಏನಾದರೂ ಒಂದೇ ಮಾಡ್ತೀನಿ ರೀ. ಏನಮ್ಮ ಕೂಸನ್ನಿ ಎತ್ಕೋಬೇಕಂದ ನೋಡ್ರಿ ಕೂಸನ್ನ ಬಾಯ್ಲಿ. ಏನಾದರೂ ಅಷ್ಟೊತ್ತಿಗೆ ಒಂದು ಬಿಸಿ ಅಡುಗೆ ಮಾಡ್ತೀನಿ ರೀ.
ಮಮ್ಮಿ
ಓಪ, ಇದು ನೋಡ್ರಿ, ಫ್ರೀ ಬಂದಿತ್ತಲ್ರಿ, ಮೊನ್ನೆ ತೋರಿಸಿದ್ನಲ್ಲ ಅದು ಇದು. ಹೋಗಿ ಅದು ಹೆರ್ಜದು. ಸ್ನೇಹಿತರೆ, ಈಗ ನೋಡ್ರಿ, ಮಧ್ಯಾಹ್ನಕ್ಕೆ ಅಡುಗೆ ಮಾಡಾಕತ್ತೀನಿ. ರಾತ್ರಿದ ಅನ್ನ ಐತ್ರಿ, ಇವ್ರಿಗೇನು ಅದನ್ನ ಕೊಡೋದಂತೇಳಿ ಬಿಸಿ ಅನ್ನ ಇಟ್ಟೀನಿ. ಇವ್ರಿಗೆ ಅನ್ನ ಇಟ್ಟೀನಿ ರೀ. ಅವ್ರ ಅದ್ರ ಜೊತೆಗೆ ಏನು ಬೇಕು ಕೇಳ್ತಾರೋ ಅದನ್ನ ಮಾಡಿಕೊಡ್ತೀನಿ ರೀ. ಅವರು ಪುಳಿಯೋಗರೆ ಇಲ್ಲ ಚಿತ್ರಾನ್ನ, ಇಲ್ಲಾಂದ್ರೆ ಹೆಚ್ಚು ಕಡಿಮೆ ಬಿಟ್ಟರೆ ಟೊಮೆಟೊ ಸಾರು ಕೇಳ್ಬೋದು, ಇಲ್ಲ ಏನದು ಎಗ್ ರೈಸ್ ಇಂಥದ್ದು ಏನೋ ಕೇಳಿದ್ರೆ ಅವ್ರು ಏನು ಕೇಳ್ತಾರೆ ಅದು ಮಾಡಿಕೊಟ್ರೆ ಆಯ್ತು ಅಂತೇಳಿ ಬಿಸಿ ಅನ್ನಕ್ಕಂತ ಇಟ್ಟೀನಿ ರೀ. ಈಗ ಮನ್ವಿತ್ ಬರೋ ಟೈಮ್ ಆಗೈತಿ. ಈಗ 1:20 ಆಗೈತೆ ರೀ. 1:40ಕ್ಕೆ ಬರ್ತಾನೆ. ಬಂದಮೇಲೆ ಅವಾಗ ಏನಾದ್ರು ಬಿಸಿ ಮಾಡಿ ತಿನ್ಸಿದ್ರೆ ಆಯಿತು. ಆಮೇಲೆ ಅವರಿಗೆ ಪದೇ ಪದೇ ತಿನ್ನು ತಿನ್ನು ಅನ್ಬಾರ್ದ್ರಿ ಮಕ್ಕಳಿಗೆ. ಇವರಿಗೆ ನಾವಾಗೇ ಊಟ ನೆನ್ಪು ಮಾಡಿದ್ರೆ ತಿನ್ನೋದಿಲ್ಲ ಅವರು, ನಾಟಕ ಮಾಡ್ತಾರೆ. ಫೋನ್ ಕೊಡು, ಹಂಗೆ ಕೊಡು, ಅದು ಬೇಕು ಇದು ಬೇಕು ಅಂತಾರೆ. ಅವ್ರಿಗೆ ಹಸಿವಾಗೋವರ್ಗೆ ಬಿಟ್ಟು ನಮ್ಮ ಪಾಡಿಗೆ ನಾವಿದ್ವಿ ಅಂದ್ರೆ ತಮಗೆ ಹಸಿವಾಗಿ ತಾವಾಗೇ ಕೇಳ್ತಾರೆ. ಹಂಗಿಟ್ಟಾಗ ತಾವಾಗೆ ಕೇಳ್ತಾರಲ್ಲ, ಅವಾಗ ಮಾಡಿಕೊಟ್ರೆ ಭಾಳ ಚಲೋ. ಯಾಕಂದ್ರೆ ಇಷ್ಟಪಟ್ಟು ತಿಂತಾರೆ ಅವಾಗ. ಏನೀಗ ಏನು ಮಾಡೋಕೆ ಈಗ ನೀನು? ಹಾಂ, ಅಕ್ಕಿ ಚೀಲ ನೀನೀಗ ಬಂಗಾರಿ. ಇದು ಬಂದು ಗ್ಯಾಸ್ ಕಟ್ಟಿ ಮೇಲೆ ಕುಂದಿರ್ತೈತ್ರಿ. ಇದಕ್ಕೆ ಇಷ್ಟು ದಿವಸ ಜಾಗ ಒಟ್ಟು ಜಾಗ ಇರಲಿಲ್ಲ ರೀ, ಕೂಡ್ಸಿದ್ದಿಲ್ಲ ಬಂದು ಇಷ್ಟು ದಿನ ಆದರೂ. ಈಗ ಇದನ್ನು ಎಲ್ಲ ಚೇಂಜ್ ಮಾಡ್ಕೊಂಡಿದ್ದೆನಲ್ಲ ರೀ. ಈಗ ಭಾರಿ ಖುಷಿ. ಗ್ಯಾಸ್ ಕಟ್ಟಿ ಮೇಲೆ ಕುಂದ್ರಾಕ ಪ್ಲೇಸ್ ಇರತ್ತೆ ಇಷ್ಟು, ಇಲ್ಲಿ ಕುಂದಿರ್ತಾನೆ. ಓಪ ಉಶ್ ಅಂತ ಸೌಂಡ್ ಮಾಡ್ತೈತಲ್ಲ ಅದು, ಕುಕ್ಕರ್ ಸಿಟಿ ಆಗುತ್ತೆ ಈಗ, ಅದಕ್ಕೆ ಉಶ್ ಅಂತೇಳಿ ಸೌಂಡ್ ಮಾಡತೈತಿ ನೋಡ್ರಿ.
ಅಂತ
ನಮ್ಮ ಅಡುಗೆ ಮನೆ ಎಷ್ಟು ಚಂದಾಗೈತಿ.
ಮಮ್ಮಿ
ಓ ಕಂದ, ಹೌದು ಕಂದ, ಹಂಗೆ ಸೌಂಡ್ ಮಾಡ್ತೈತೆ ಅದು ಈಗ.
ನಾವು ಬಂದು ನೋಡ್ರಿ ಗದಗ ಈಗ ಮುಂಬೈ ಎಕ್ಸ್ಪ್ರೆಸ್ ಟ್ರೈನ ಸಿಕ್ತ್ರಿ ನಮಗೆ. ಇವತ್ತು ಲೇಟ್ ಆಗೈತಿ, 8:30 ಬರೋದನ್ನ 10:15ಕ್ಕೆ ಬಂತದ. ಬಂದ್ರಿ 12 ಗಂಟೆ ಆಗೈತಿ. ಈಗಿನ ರೇಣುಕಾನ 1 ಗಂಟೆಗೆ ಬಸ್ ಐತಿ, ಬಸ್ ಹತ್ತಿಸಿ ವಾಪಸ್ ಮತ್ತೆ ಬಾಗಲಕೋಟೆ ಹೋಗ್ಬೇಕ್ರಿ. 2:30ಗೆ ಟ್ರೈನ್ ಐತಿ, ನೋಡೋಣ ರೀ ನಶೀಬ್ಗೆ ಎಷ್ಟು ಗಂಟೆ ಟ್ರೈನ್ ಸಿಗುತ್ತೆ. ವಾಪಸ್ ಒಟ್ಟು ಸಂಜೆ ನನಗೆ ಹೋಗ್ಬೇಕು, ಯಾಕಂದ್ರೆ ಶಿಲ್ಪ ಹೋಗ್ಬೇಕಾಗಲ್ಲ, ಮತ್ತು ಅಲ್ಲಿ ಹೊಸ ಜಾಗ, ಹುಡುಗರು ಸುಮ್ಮನೆ ಇರಂಗಿಲ್ಲ ನನ್ನ ಬಿಟ್ಟು. ಹಾಗಾಗಿ ರೀ ಆಕೆ ರೂಢಿ ಐತಿ ಗದಗ ಬಂದಕ್ರೆ ಅವರು ಇಲ್ಲಿಂದ ಮತ್ತೆ ಒಂದು 30 ಕಿಲೋಮೀಟರ್ ಆಗ್ತೈತಿ, ಒಂದು ತಾಸಿನ ಜರ್ನಿ ಹೆಂಗಾರ ಹೋಗ್ತಾಳೆ. ಮೆಹರೆವಾಡ ಇಡ್ಲಿ ಸೆಂಟ್ರ್ ನಮ್ಮ ಗದಿನ ನೋಡ್ರಿ, ಇಡ್ಲಿ ವಡ, ಮೆಹರೆವಾಡ ಇಡ್ಲಿ ವಡನ ಫೇಮಸ್. ಇಡ್ಲಿ ವಡ ದಿನ ಆದೈತಿ. ಬೆಳಗ್ಗೆ ನಾಷ್ಟ ಅಷ್ಟು ಕಷ್ಟ ಆಗಿತ್ತು. ಗದಗ ಬಂದು ನೋಡ್ರಿ, ಗದಗ ಬಸ್ ಸ್ಟ್ಯಾಂಡ್ ಹೆಂಗೈತಿ. ಯಪ್ಪ ಯಪ್ಪ, ಇಷ್ಟು ಗದ್ಲ ಇರ್ತೀರಿ ಬಸ್ ಹೇಳ್ತೀನಿ. ಇದ್ರೊಳಗೆ ನಮ್ಮ ರೇಣುಕಾ ಹತ್ತಬೇಕ್ರಿ. ಇಷ್ಟು ಗದ್ಲ ಗದ್ಲದ. ನಾ ಆಲ್ರೆಡಿ ಒಳಗೆ ಕಿಟಕಿ ಒಳಗೆ ಹಾಶ್ ಹತ್ತಿ ಬ್ಯಾಗ್ ಹಾಕಿಟ್ಟು ಬಂದೀನಿ ರೀ. ಎಷ್ಟು ಗದ್ಲ ನೋಡ್ರಿ. ಇದ್ರ ಸಂಬಂಧ ಆಕಿನ ಹತ್ತಿಸಿ ಹೋಗ್ಬೇಕಂತ ನಾನು ನಿಂತೀನಿ ರೀ. ನಾನು ಇಲ್ಲಿ ಮೇಲೆ ಡ್ರೈವರ್ ಹಿಂದ್ಗಡೆ ಹಾಸಿ ಹತ್ತಿ ಅಲ್ಲಿ ಸೀಟ್ ಹಾಕೀನಿ ರೀ. ಬರ್ತಾರೆ ರೇಣುಕಾ ಒಟ್ಟ ಅಂತಿಂತ ಸೀಟ್ ಇಟ್ಕೊಟ್ಟಿನಿ ರೀ. ಯಾಕಂದ್ರೆ ಒಂದು ತಾಸಿನ ಜರ್ನಿ ರೀ, ಜಗ್ಗ ಗದ್ಲ ಇರ್ತೈತಿ ಇಲ್ಲಿ. ಅಂತಿದ್ದು ನೋಡ್ರಿ ನಮ್ಮ ರೇಣುಕಾಗ ಸೀಟ್ ಹಿಡ್ಕೊಂಡು ಸಿಗ್ತಾರ ರೇಣುಕಾ ಸೀಟ್ ಸಿಕ್ತ, ಸೀಟ್ ಸಿಕ್ತ್ರಿ. ಏನು ಮತ್ತೆ ಚಿಂತಿಲ್ಲ, ಸೀದಾ ಊರಿಗೆ ಹೋಗಿ ಹೇಳಿದ ಮನೆ ಹತ್ರ. ಅಂತಿಂತ ಸೀಟ್ ಸಿಕ್ತ್ರಿ. ಓಕೆ, ಯಾರ ರೇಣುಕಾ ಹುಷಾರು ಹೋಗ್ಬಾ, ಫೋನ್ ಹಚ್ಚಿ ಹೋಗ್ಬಿಳೆ. ನೋಡ್ರಿ ನಮ್ಮ ರೇಣುಕಾನ ಅಂತ ಕಳ್ಸಿದ್ವಿ, ಬಸ್ ಅಂತೂ ಹೋತು ಜಗ್ಗದ್ಲಿತ್ತು. ಅಂತಿಂತ ಒಂದು ಸೀಟ್ ಒಳಗೆ ಹತ್ತಿಸಿ ಕುಂದ್ರಿಸಿ ಕಳ್ಸಿದ್ವಿ. ಗದಗ ಬಸ್ ಸ್ಟ್ಯಾಂಡ್ ನೋಡ್ರಿ, ಗದಗ್ನವ್ರು ಭಾಳ ಮಂದಿ ವಿಡಿಯೋ ನೋಡ್ತಿರ್ತೀರಿ, ಹಾಗಾಗಿ ಗದಗ ಬಸ್ ಸ್ಟ್ಯಾಂಡ್ ಒಂದ್ಸಲ ತೋರ್ಸೋಣ ಅಂತ ಹೇಳಿ ಸುಮ್ಮ ಒಂದು ಕ್ಲಿಕ್ ಹಿಡಾಕತ್ತೀನಿ ರೀ. ಹಿಂಗದ ನೋಡ್ರಿ, ಕರೆಕ್ಟ್ ಮಧ್ಯಾಹ್ನ 1:30 ಆಗ್ಯದ ನೋಡ್ರಿ ಗದಗ ಬಸ್ ಸ್ಟ್ಯಾಂಡ್. ಕಡೆ ರೀ ಕರೆಕ್ಟ್ 2:30ಗೆ ಬಾಗಲಕೋಟೆಗೆ ಟ್ರೈನ್ ಅದ ರೀ. ಆ ಟ್ರೈನ್ಗೆ ಹೋಗ್ಬೇಕು ಅಂದ್ರೆ 5 ಗಂಟೆಗೆ ಹೋಗ್ತೀವಿ. ಒಂದು ಆಟೋ ಹಿಡ್ಕೊಂಡು ಹೋಗ್ಬೇಕು ರೀ ಸ್ಟೇಷನ್ಗೆ. ಮೋಸಂಬಿ ಮತ್ತು ದಾಳಂಬ್ರಿ ಭಾಳ ಅಂದ್ರೆ ಭಾಳ ಚಂದ ಕಾಣತೈತಿ ರೀ. ಹಾಗಾಗಿ ನನಗೆ ಭಾಳ ಇಷ್ಟ ಇವು, ತೊಗೊಂಡು ಹೊಂಟೀನಿ ರೀ, ಇಲ್ಲಿಂದ ತೊಗೊಂಡು ಹೋಗ್ತೀನಿ.
ಗದಗ ಹೆಂಗ್ರಿ ಕಾಕ್ರಿ? ಹಣ್ಣಂತ ತೊಗೊಂಡ್ರಿ. ನಮ್ಮ ತನು ಮನೆಗೆ ಭಾಳ ಇಷ್ಟ ಹಾಕೋ ಅನ್ಕೊಂಡೀನಿ. ಹಿಂಗೆ ಈಗ ಟ್ರೈನ್ ರೈಲ್ವೆ ಸ್ಟೇಷನ್ ಕಡೆ ಪಯಣ ನೋಡ್ರಿ. ನಾ ಬಂದೀನಿ, ಗೊತ್ತಾಗಿರ್ಬೇಕು ನಿಮ್ಗೆ ಆಲ್ರೆಡಿ. ತೋಟದ ಸ್ವಾಮಿ ಮಠ ಅಂತಾರಲ್ಲ ಆಡ್ಬೇಶ್ ಒಳಗೆ, ಶ್ರೀ ಜಗದ್ಗುರು ತೋಟಂದಾರ್ಯ ಸ್ವಾಮಿ ಮಠಕ್ಕೆ ಬಂದಿದ್ದಾರೆ. ಇಲ್ಲಿ ಎದಕ್ಕೆ ಬಂದೀನಿ ಅಂತಂದ್ರೆ, ಶಿಲ್ಪ ಕೇಳಿದೆ ಏನಾರ ತೊಗೊಂಬರಲಿ, ಏನು ಇಷ್ಟ ನಿನಗೆ ಅಂತೇಳಿ. ನನಗೇನು ಇಷ್ಟ ಅಂತ ನಿಂಗೆ ಗೊತ್ತಿಲ್ಲ ಅಂತಂದ್ಲು. ಆಕೆಗೆ ಇಲ್ಲಿ ಮಿರ್ಚಿ ಬಜ್ಜಿ ಮತ್ತು ಗಿರ್ಮಿಟಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಇಲ್ಲೇ ತೋಟಂದಾರ ಮಠದ ಮುಂದ್ಗಡೆ ಇಲ್ಲೇ ನೋಡ್ರಿ ಸ್ಪೆಷಲ್ ಮಿರ್ಚಿಗಿ ಸ್ಪೆಷಲ್ ಗಿರ್ಮಿಟ್ಟಿ ಇಡ್ಲಿ ಸೆಂಟ್ರ್. ಬೆಳಗ್ಗೆ ಚಾಲು ಐತಂತ್ರಿ, ಬಂದತಂತ ಮಧ್ಯಾಹ್ನ, ಮತ್ತು ಸಾಯಂಕಾಲ 4ರಿಂದ 9 ಗಂಟೆವರೆಗೆ ಇರ್ತದಂತ. ನಂಗೆ ಮಿಸ್ ಆತ. ನಾ ಈಗ ಕರೆಕ್ಟ್ 2:30 ಟ್ರೈನಿಗೆ ಹೋಗ್ಬೇಕು, ಹಾಗಾಗಿ ಆಗೋದಿಲ್ಲ, ಬೇಜಾರಾಯ್ತು ಸ್ವಲ್ಪ. ನೋಡ್ರಿ ಮತ್ತೆ ಸಮ್ ಟೈಮ್ ಬಂದಾಗ, ಸಮ್ ಟೈಮಲ್ಲಿ ಯಾವಾಗಾರ ಬಂದಾಗ ಮತ್ತೆ ತಿನ್ಸಿರ ಆತಂತ ಹೊಂಟಿ ನೋಡ್ರಿ. ಈಗ ಮತ್ತು ಈ ಟ್ರೈನ್ ತಪ್ಸ್ಕೊಂಡ್ರೆ ನನಗೆ ಟ್ರೈನ್ ಇಲ್ರಿ. ಮತ್ತು ಬಸ್ ಜರ್ನಿ ಮೊದಲೇ ಹೆವಿ ಆಗ್ತದೆ, ಸೀಟ್ ಸಿಗೋದು ಕಷ್ಟ ಅದ. ಬಸ್ಸಲ್ಲಿ ಫ್ರೀ ಮಾಡೋದ್ರಿಂದ ಭಾಳ ಕಷ್ಟ ಅದ. ಇಲ್ಲಿ ಕೊಟ್ಟಾರ ನೋಡ್ರಿ, ಸಂಜೆ 4ರಿಂದ 5 9:30 ತನಕ ಅಂತ. ನಂಗೆ ಇದು ಗೊತ್ತಿರಲಿಲ್ಲ ರೀ ಟೈಮಿಂಗ್. ಹಾಗಾಗಿ ಈಗ ಶಿಲ್ಪಾಗ ಗಿರ್ಮಿಟಿ ಮತ್ತು ಮಿರ್ಚಿ ಮಿಸ್ ಆಯ್ತು ರೀ. ಯಪ್ಪ ಕೂದಲ ನೋಡ್ರಿ, ಗಾಳಿಗೆ ಕಿಟಕಿಗೆ ಸೈಡ್ ಕುಂತಿದ್ನಿ.
ಅವ್ರ ಪಪ್ಪ ಬಂದ್ರು ನೋಡ್ರಿ, ಸೋನ್ ಪಾಪಡಿ ಹೇಳಿದ್ರು, ಸೋನ್ ಪಾಪಡಿ ತೊಗೊಂಬಂದಾರ. ತನು ಅಂತೂ ಎಷ್ಟು ಅಳಾಕತ್ತಿದ್ದ ಅವ್ರ ಪಪ್ಪ ಇವತ್ತು ಇಲ್ಲಿದ್ದಕ್ಕೆ. ಗೊತ್ತಿಲ್ಲ ಅವ್ನಿಗೇನು ಅನ್ನಿಸ್ತ ಏನೋ ಗೊತ್ತಿಲ್ಲ. ಈ ಮನೆಯೊಳಗೆ ಫಸ್ಟ್ ಟೈಮ್ ಅವ್ರು ಬಿಟ್ಟು ಹೋಗಿದ್ದು 15 ದಿನದಾಗ. ಇಷ್ಟು ದಿವಸ ಗದ್ದಲ ಇರ್ತೈತಲ್ರಿ, ಆಕೆ ಬಗ್ಗೆ ಹೆಚ್ಚಿಗೆ ಇರ್ತಿರ್ಲಲ್ರಿ ಏನ್ಗ ಗದ್ದಲ ಇರೋದು ಎನಿ ಟೈಮ್. ಆಕೆ ಹೋದ್ಮೇಲೆ ಅವ್ರ ಜೊತೆ ಇವರು ಹೋಗ್ಯಾರ, ಒಂಥರ ಹೊಟ್ಟೆ ಬ್ಯಾನ್ ಹಿಡ್ಕೊಂಡಂಗೆ ಮಾಡಿ ಜಗ್ಗತ್ತನ್ರಿ ಇವತ್ತು ಮಧ್ಯಾಹ್ನ ಮಾತ್ರ.
ಅಂದ್ರೆ ಎರಡು ವಿಕೆಟ್ ಅಲ್ವಲ್ಲ ಮನ್ಯಾಗ ಇಬ್ರು ಇಲ್ಲಲ್ಲ.
ಇಬ್ರು ಇಲ್ಲಲ್ಲ, ಅವ್ನ್ಗೆ ಪೂರ್ತಿ ಮನೆಯೆಲ್ಲ ಖಾಲಿ ಖಾಲಿ ಅನ್ಸ್ಬಿಟ್ಟೈತಿ. ಹತ್ಕೊಂತ ಮಕ್ಕೊಂಡು ಮೈ ಬಿಸಿಯಾಗಿ ಅಷ್ಟು ಹೊಟ್ಟೆ ಬ್ಯಾನ್ ಹಿಡ್ಕೊಂಡು ಮಾಡಿಬಿಟ್ಟಿದ್ರಿ. ಈಗ ಸ್ವಲ್ಪ ಬಿಸಿ ಐತಿ ಲೈಟಾಗಿ ಮೈ. ತಡಿ ಬಿಚ್ಚ ಕೊಡೋರ್ಗೆ ಕಂದ
ಸ್ವಲ್ಪ ಬಿಸಿ.
ಬಿಸಿ ಅದಾವ ನೋಡ್ರಿ. ಅವನ ತನ್ನ ಎಲ್ಲಾರು ಹೋಗಿದ್ದೆ ನಿಮ್ಮ ಪಪ್ಪ ನಿಮ್ಮ ಬಿಟ್ಟು?
ನೋಡಿ, ಎಕ್ಸ್ಪ್ರೆಸ್ ಟ್ರೈನ್ ತಗೊಂಡ್ ಟಿಕೆಟ್ ತಗೊಂಡು 50 ರೂಪಾಯಿ ಟಿಕೆಟ್.
ಹಾಂ
ಅದು ಒಂದು ತಾಸು ಲೇಟ್ ಆಗಿದೆ ನನಗೆ. ಇದು ಗಾಡಿನಾಗ ಬಂದು ಜಲ್ದಿ ಈ ಥರ ಜಲ್ದಿ ಹೋಗೋದು ಬಂದ್ರೆ ಅದು ಎಕ್ಸ್ಪ್ರೆಸ್ ನಮಗೆ ಮುಂದೆ ಬಂತು 20 ನಿಮಿಷ.
ಹಾಂ
ಇದು ತರಬ್ಕೊಂಡು ತರಬ್ಕೊಂಡು ಕ್ರಾಸಿಂಗ್ ಕ್ರಾಸಿಂಗ್ ಆ್ಯಕ್ಚುಲಿ ಡೈಲಿ 5 ಗಂಟೆಗೆ ಬರ್ತದಂತ 6:30ಗೆ ಬಂದು ನೋಡಿ.
ಹ್ಞೂ
6:15ಕ್ಕೆ ರೀಚ್ ಆಗಿ ನಾನು ಇಲ್ಲಿ 6 ಹೇಳ್ತೀನಿ.
6:35 ಆಗೈತಿ.
ಮತ್ತೆ ಬರಬೇಡ 10 ನಿಮಿಷ ಅಲ್ಲಿಂದ ಇಲ್ಲಿಗೆ.
10 ನಿಮಿಷ. ಅಯ್ಯೋ ಅಯ್ಯೋ, ಏನದು ಮಾತಾಡ ನೀನು?
ಸ್ನೇಹಿತರೆ, ಈಗ ಅಡುಗೆ ಮಾಡ್ಬೇಕ್ರಿ ರಾತ್ರಿಗೆ. ಓಪ ತೋರ್ಸಮ್ಮ. ಇಲ್ಲಿ ನೋಡ್ರಿ, ಕ್ರಿಸ್ಮಸ್ ಟ್ರೀ ಮಾಡಿ ಅದಕ್ಕೆ ಪೇಂಟ್ ಮಾಡೋದಂತನು. ಏನು ಸುಮ್ಮನಿರ್ಕದ, ನಾ ಎಲ್ಲ ನೋಡೀನಿ. ಸ್ನೇಹಿತರೆ, ಈಗ ನಮ್ಮ ರೇಣುಕಾ ಊರಿಗೆ ಹೋದ್ಲಲ್ರಿ ಇವತ್ತು. ನಮಗಂತೂ ನಂಗೆ ನಿಜವಾಗಿ ಭಾಳ ಅಂದ್ರೆ ಭಾಳ ಏನೋ ಬೇಜಾರಾತ್ರಿ. ಯಾಕಂದ್ರೆ ಆಕಿ ಇದ್ದಾಗ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಏನೋ ಟೈಮ್ ಹೋಗೋದು ಗೊತ್ತಾಕಿದ್ದಿಲ್ಲ. ತನ್ನ ಮುಂದನ್ನ ಕಾಡ್ಸೋದು, ಅದು ಮಾಡೋದು, ಅವು ಬರೀ ಚೀರೋದು ಅದು ಮಾಡ್ತಿದ್ರು. ಒಂಥರ ಹೆಂಗೆ ಗೊತ್ತ್ರಿ, ಮನ್ಯಾಗ ಗದ್ದಲ ಇದ್ರೆ ಬೇರೆ ಇರುತ್ತಲ್ಲ, ಟೈಮ್ ಮುಗಿದು ಗೊತ್ತಲ್ಲ. ಹಂಗೆ ಆ ಹುಡುಗಿ ಹೆಂಗೆ ಒಂದು ದಿನಕ್ಕೆ ಒಂದು ಎಣ್ಸಿದ್ರೆ ಒಂದು 20ರಿಂದ 30 ಸರಿ ಹೇಳ್ತಿದ್ಲೇನ್ರಿ ಅದನ್ನ, ಅಕ್ಕ ಯಕ್ಕ ಅಕ್ಕ ಯಕ್ಕ ಅಂತೇಳಿ. ನನಗೆ ಏನು ಕೇಳಿದ್ರೆ ಯಕ್ಕ ಹಂಗೆ ಯಕ್ಕ ಹಿಂಗೆ ಯಕ್ಕ ಯಕ್ಕ ಒದ್ರದ ಒದ್ರದ ಒದ್ರ ಕರಿಯೋದ ಕರಿಯೋದ ಕರಿಯೋದ. ಓ ಮತ್ತೆ ನಾನು ಅಕ್ಕ ಅಕ್ಕಿನಲ್ಲ ಅಕ್ಕಿಗೆ ಅದಕ್ಕೆ ಅಂತಾಳೆ. ಹಂಗೆ ಮಾಡ್ತಿಲ್ರಿ. ನೀವು ಹೆಂಗಂದ್ರೆ ನಾನು ತಾನು ಒಂದು ಏನೋ ಕೆಲಸ ಮಾಡ್ಬೇಕಂದ್ರೆ ಮತ್ತೆ ಕೇಳ್ತಿದ್ಲಲ್ರಿ, ಮತ್ತು ಅದು ಆಯಿತು. ಒಟ್ಟಿನಲ್ಲಿ ಗಡಿಬಿಡಿ ಸಿಕ್ಕಾಪಟ್ಟೆ, ಮನೆ ತುಂಬ ಗದ್ದಲ ಅನ್ಸೋದು. ಅದ್ರಾಗ ತನು ಜೊತೆ ಭಾಳ ಜಗಳ್ರಿಕ್ಕಿದು ತನೊಂದು ಹೆಂಗಂದ್ರೆ ಸುಮ್ಮ ಸುಮ್ಮನೆ ಅವನ್ನ ಹಿಂಗೆ ಗಲ್ಲ ಹಿಂಡೋದು ಅದು ಮಾಡ್ತಿದ್ಲ, ಅವನು ಹೊಡೆಯೋದು, ಈ ಥರ ಭಾಳ ಟೈಮ್ ಪಾಸ್ ಆಕಿತ್ತು. ಅವ್ರಿಬ್ರು ಜಗಳ ನೋಡೋಕೆ ಭಾರಿ. ತನು ಅಂತೂ ಜಗ್ಗು ಇದು ಮಾಡ್ತಿದ್ದ ಆಕಿಗೆ. ಆ ಹುಡುಗಿ ಕಾಡ್ಸೋದು ಹಂಗೆ ಕಾಡಿಸ್ತಿದ್ರು, ಮಕ್ಕಳನ್ನ ಭಾಳ ಕಾಡಿಸ್ತಾಳೆ ಆಕಿ. ಈಗ ಇದು ಮಾಡ್ತಾರಲ್ರಿ, ಏನಾದರೂ ಗೊಳೆ ಆಡ್ಸ್ತಿರ್ತಾರಲ್ರಿ ಅಂತ ಇದಕ್ಕಿದು ಸ್ವಭಾವ. ಹುಡ್ರನ್ ಬರೀ ಹಿಂಗೆ ಹಿಂಡೋದು, ಅವ್ನಿಗೆ ಸೇರೋದಿಲ್ಲ ಅದು. ಯಾಕಂದ್ರೆ ನನ್ನ ಮಕ್ಳಿಗೆ ಯಾರು ಜಾಸ್ತಿ ಹಂಗೆ ಅದು ಮಿಂಗಲ್ ಆಗಿಲ್ಲಲ್ರಿ ಯಾರ ಜೊತೆನೂ, ಬರೀ ನಮ್ಮ ಅಪ್ಪ ನಮ್ಮ ಜೊತೆಗೆ ಅಷ್ಟೇ ಇರೋದು. ಹಂಗೆ ಫಸ್ಟ್ ಟೈಮ್ ಅಲ್ರಿ ಬಂದಿದ್ದಕ್ಕೆ, ಇಷ್ಟು ದಿವ್ಸ ಇದ್ದಿದ್ದು ಒಬ್ರು ಗೆಸ್ಟಾಗಿ ನಮ್ಮ ಮನ್ಯಾಗ. ಅದಕ್ಕೆ ಆಕೆ ಹಂಗೆ ಮಾಡೋದಕ್ಕೆ ಸಿಟ್ಟು ಬರ್ತೈತಿ ಇವ್ನಿಗೆ, ಜಗಳ ತೆಗಿತಿದ್ದ. ಹೆಂಗೆ ಒಂಥರ ಬೇಜಾರಾಗತ್ತೈತಿ, ಗದ್ದಲಾಗಿದ್ವಿ. ಈಗ ಖಾಲಿ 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 ಅನ್ಸಕತ್ತೈತಿ. ಮತ್ತು ಸಂಜೆ ಏನು ಮಾಡ್ತಿದ್ವಿ ಗೊತ್ತ್ರಿ, ಹಿಂಗೆ ಹೊರಗಡೆ ಹೋಗಿ ಕೂತ್ಕೊಂತಿದ್ವಿ ಇಲ್ಲಿ. ಈಗ ಒಬ್ಬಾಕೆ ಆಗಿನಲ್ಲ ಇವತ್ತು ಒಟ್ಟು ಹೊರಗೆ ಬಂದಿಲ್ಲ ರೀ ನಾನು. ಈಗ ಕದ ತೆಗ್ದಿ ನೋಡ್ರಿ, ಸಂಜೆ ಕೆಲಸ ಮಾಡ್ಕೊಂಡು ಒಳಗೆ ಕುತ್ಕೊಂತಿದ್ರಿ. ಮತ್ತು ಅತಿ ಬೇಸರ ಅಂದ್ರೆ ಯಾಕೆ ಬೇಸರ ಆಗೈತೆ ಅಂತಿದ್ಲಲ್ರಿ, ಕರ್ಕೊಂಡು ಅಂಗಡಿ ಕಡೆ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಏನಾದ್ರು ಹಿಂಗೆ ಸ್ನ್ಯಾಕ್ಸ್ ತಿನ್ನೋದು ಅದು ಇದು ಮಾಡ್ತಿದ್ದೆ. ಈಗ ಏನಿಲ್ಲ ನೋಡ್ರಿ, ತಂದ್ರೆ ಯಜಮಾನ್ರು ತಂದ್ರೆ ತರೋದ ಸರಿ, ಇಲ್ಲಾಂದ್ರೆ ಆ ಕಡೆ ಹೋಗೋದ ಸುಳ್ಳು ಆಗ್ಬಿಡ್ತೀನಿ ಮುಂದೆ. ಯಾಕಂದ್ರೆ ಇಲ್ಲಿಂದ ಹೋಗೋಕೆ ದೂರ ಆಗತ್ತೆ ರೀ, ಹಂಗೆ ದೂರ ಅಲ್ಲ, ಕತ್ತಲಾಗ ಹೋಗೋದು ಅದೆಲ್ಲ ಸ್ವಲ್ಪ ಕಷ್ಟ ಐತಿ. ಆ ಮನೆಗೆ ಅಡ್ಡಾಡೋದು, ಈ ಇಲ್ಲಿಂದ ಅಂಗಡಿಗೆ ಅಡ್ಡಾಡೋದು ಸ್ವಲ್ಪ ರಿಸ್ಕ್. ಹಾಗಾಗಿ ಬ್ಯಾಡ ಅಂತಾರೆ ಅವರು, ಒಬ್ಬಾಕೆ ಅಡ್ಡಾಡೋದು. ಇಷ್ಟು ದಿವಸ ಆಕಿ ಇಲ್ಲಿ ಬರ್ತಿದ್ದಿ, ಇನ್ನು ಬರಬೇಡ ಅಂತ ಅವತ್ತು ಹೇಳ್ಯಾರ. ಒಂಥರ ಭಾಳ ಬೇಜಾರಾತ್ರಿ. ಓಪ ಆದ್ರೆ ಹೋಗೋ ನಾ ಹೇಳಿದ್ನಲ್ಲ ಇನ್ನೊಂದು ವಾರ ಆದ್ರೆ ಇರ್ತಾಳೆ ಅಂತೇಳಿ, ಆದ್ರೆ ಹಂಗೆ ಆಗಲಿಲ್ಲ. ಅದು ಹೋಗಬೇಕಾದಂಥ ಒಂದು ಪರಿಸ್ಥಿತಿ ಬಂತ್ರಿ, ಹಾಗಾಗಿ ಹೋದ್ಲು. ನಾನು ಹಾಗಾಗಿ ಖುಷಿಯಿಂದ ಕಳಿಸ್ಕೊಟ್ಟೆ ರೀ.
Mama, Christmas finish.
ತಮ್ಮ ಕ್ರಿಸ್ಮಸ್ ಟ್ರೀ ಫಿನಿಶ್ ಪೇಂಟ್ ಮಾಡೇನ್ರಿ ಅದಕ್ಕೆ. ಓಕೆ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ರೀ.
ಇಲ್ಲಿಂದ ಮುಯಿ.
ಟಾಟಾ ಬಾಬಾ ಅಮ್ಮಚ.
ಓಕೆ ಸ್ನೇಹಿತರೆ, ಸಿಗ್ತೇನೆ ನೆಕ್ಸ್ಟ್ ವ್ಲಾಗಲ್ಲಿ.
ನೋಡಿ ಫ್ರೆಂಡ್, ನಾ ಹೆಂಗ್ ಮನೆ ಕಲ.
ಅಲ್ಲಿವರೆಗೂ ಸರಿ ನಡಿ, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Tata, bye bye, take care, thanks for watching. ನಮಸ್ಕಾರ.
ನಮಸ್ತೆ.